ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಎಲ್ಲ ವಿಷಯಗಳಲ್ಲಿ ರಾಜಕೀಯ ಮಾಡುವಂಥ, ವಿವಾದವನ್ನು ಸೃಷ್ಟಿ ಮಾಡುವಂಥ ಕಾಂಗ್ರೆಸ್ ಪಕ್ಷ ತನ್ನದೇ ಮಾಜಿ ಪ್ರಧಾನಮಂತ್ರಿಯಾದಂಥ ಮನಮೋಹನ್ ಸಿಂಗ್ ಅವರ ಸಾವಿನ ವಿಚಾರದಲ್ಲಿ ರಾಜಕೀಯ ಮಾಡದೇ ಇರಲಿಕ್ಕೆ ಸಾಧ್ಯವಾದರೂ ಉಂಟಾ? ನಿಮಗೆ ಗೊತ್ತು, ಮನಮೋಹನ್ ಸಿಂಗ್ ಅವರ ಸಾವಿನ ನಂತರ ಭಾರತ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇನ್ನಿಲ್ಲದ ಹಾಗೆ ಮನಮೋಹನ್ ಸಿಂಗ್ ಅವರನ್ನು ಶ್ಲಾಘಿಸ್ತಾರೆ, ಒಬ್ಬ ಧೀಮಂತ ನಾಯಕ ಅಂತ ಹೇಳ್ತಾರೆ. 7 ದಿನಗಳ ರಾಷ್ಟ್ರೀಯ ಶೋಕವನ್ನು ಘೋಷಿಸ್ತಾರೆ. ಜೊತೆಗೆ ಅವರ ಅಂತಿಮ ಸಂಸ್ಕಾರಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ಳಿಕ್ಕೆ ಸರ್ಕಾರಕ್ಕೆ ಆದೇಶವನ್ನು ಮಾಡ್ತಾರೆ. ಇದ್ದಕ್ಕಿದ್ದ ಹಾಗೆ ಮಲ್ಲಿಕಾರ್ಜುನ ಮುತ್ಯ ಆಕ್ಟಿವ್ ಆಗಿಬಿಡ್ತಾರೆ. ಅವರು ಒಂದು ಪತ್ರವನ್ನು ಬರೀತಾರೆ ನರೇಂದ್ರ ಮೋದಿ ಅವರಿಗೆ. ಏನಂತ? ಯಾವ ಸ್ಥಳದಲ್ಲಿ ಅವರ ಸ್ಮಾರಕವನ್ನು ಮಾಡ್ತೀರೋ ಅದೇ ಸ್ಥಳದಲ್ಲಿ ಅವರ ಅಗ್ನಿಸ್ಪರ್ಶ ಆಗಬೇಕು, ಅವರ ಅಂತಿಮ ವಿಧಿವಿಧಾನಗಳನ್ನು ಯಾವ ಜಾಗದಲ್ಲಿ ಸ್ಮಾರಕ ಮಾಡ್ತೀರೋ ಅದೇ ಜಾಗದಲ್ಲಿ ನೀವು ಮಾಡಬೇಕು ಅಂತ ಒಂದು ಪತ್ರವನ್ನು ಬರೀತಾರೆ ನರೇಂದ್ರ ಮೋದಿ ಅವರಿಗೆ. ಇದರ ಕುರಿತಾಗಿ ನಿಗಂಬೋಧ್ ಘಾಟ್ನಲ್ಲಿ ಮಾಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿರತ್ತೆ, ದಿಲ್ಲಿಯ ನಿಗಂಬೋಧ್ ಘಾಟ್ನಲ್ಲಿ. ಮಲ್ಲಿಕಾರ್ಜುನ ಮುತ್ಯ ಹೇಳ್ತಾರೆ, ನೀವು ಯಾವ ಜಾಗವನ್ನು ಅವರ ಸ್ಮಾರಕಕ್ಕೆ ಕೊಡ್ತೀರೋ ಅಲ್ಲೇ ಆಗಬೇಕು ಅಂತ. ಕೇವಲ ಪತ್ರವನ್ನು ಬರೆದು ಸುಮ್ಮನೆ ಆಗೋದಿಲ್ಲ, ಆ ಪತ್ರವನ್ನು ಟ್ವೀಟ್ ಮಾಡ್ತಾರೆ, ನಾವು ಈ ರೀತಿಯಾಗಿ ಬರೆದಿದ್ದೇವೆ ಅಂತ. ಸರ್ಕಾರ ಹೇಳುತ್ತೆ, ಯಾವುದೇ ಒಬ್ಬ ಪ್ರಧಾನಮಂತ್ರಿ ಈ ರೀತಿ ನಿಧನರಾದ ಸಂದರ್ಭದಲ್ಲಿ ಅವರ ಸ್ಮಾರಕವನ್ನು ಮುಂದಿನ ದಿನಗಳಲ್ಲಿ ಮಾಡುವಂಥ ಯೋಜನೆಯನ್ನು ಕೈಗೊಳ್ಳಲಾಗತ್ತೆ. ಈ ಹಿಂದೆ ಇರುವಂಥ ಮಾಜಿ ಪ್ರಧಾನಿಗಳ ಸ್ಮಾರಕಗಳನ್ನು ಮಾಡಲಾಗಿದೆ, ಇವ್ರದ್ದು ಮಾಡ್ತೀವಿ. ಈಗ ನಿಗಂಬೋಧ್ ಘಾಟ್ನಲ್ಲಿ ಅವರ ಅಂತಿಮ ವಿಧಿವಿಧಾನ ನಡೀತವೆ. ಹಾಗೆಲ್ಲ ಆಗೋದಿಲ್ಲ. ಒಬ್ಬ ಸಿಖ್ ಪ್ರಧಾನಮಂತ್ರಿಗೆ ಮಾಡ್ತಾ ಇರುವಂಥ ಅವಮಾನ ಇದು ಅಂತ ಕಾಂಗ್ರೆಸ್ ಹೇಳುತ್ತೆ. ನೋಡಿ ಹೇಗಿದೆ, ಒಬ್ಬ ಪ್ರಧಾನಮಂತ್ರಿಯನ್ನ ಆತನ ದಕ್ಷತೆಯಿಂದ, ಆತನ ಸೇವೆಯಿಂದ, ಆತನ ನಿರಪೇಕ್ಷತೆಯಿಂದ ಗುರುತಿಸಬೇಕೇ ವಿನಃ ಆತನ ಜಾತಿಯಿಂದ, ಆತನ ಸಮುದಾಯದಿಂದ, ಆತನ ವರ್ಗದಿಂದ, ಆತನ ವರ್ಣದಿಂದ ಗುರುತಿಸುವುದು ಅಲ್ಲವೇ ಅಲ್ಲ. ಆದರೆ ಕಾಂಗ್ರೆಸ್ ಹೇಳುತ್ತೆ, ಸಿಖ್ಖರನ್ನು ಎತ್ತಿ ಕಟ್ಟುವಂಥ ಕೆಲಸ ಮಾಡತ್ತೆ ಮತ್ತು ಹೇಳುತ್ತೆ, ಒಬ್ಬ ಸಿಖ್ ಪ್ರಧಾನಮಂತ್ರಿಗೆ ನೀವು ಮಾಡ್ತಾ ಇರುವಂಥ ಅವಮಾನ ಇದು. ನೀವು ಸ್ಮಾರಕ ಎಲ್ಲಿ ಮಾಡ್ತೀರ ಅಲ್ಲೇ ಅವರ ಅಗ್ನಿಸ್ಪರ್ಶ ಆಗಬೇಕು, ಅವರ ಪಾರ್ಥಿವ ಶರೀರಕ್ಕೆ ಎಲ್ಲಿ ಬೇಕಲ್ಲಿ ಮಾಡೋ ಹಾಗಿಲ್ಲ ಅಂತ ಟ್ವೀಟ್ಗಳು ಶುರು ಆಗ್ತವೆ. ನನಗೆ ನಗು ಬಂದದ್ದು ಅಲ್ಲಿಯೇ. ಯಾವಾಗ 2004 ಡಿಸೆಂಬರಲ್ಲಿ PV Narasimha Rao ಅವರು ಅಸ್ತಂಗತರಾಗ್ತಾರೆ. ಆವಾಗ UPA ಸರ್ಕಾರ ಇರುತ್ತೆ, ಅಂದರೆ ಕಾಂಗ್ರೆಸ್ಸದ್ದೇ ಸರ್ಕಾರ ಇರುತ್ತೆ. ಆವಾಗ ನರಸಿಂಹರಾವ್ಗೆ ಇವರು ಮಾಡಿದ್ದೇನು, ನರಸಿಂಹರಾವ್ ಅವರ ಪಾರ್ಥಿವ ಶರೀರವನ್ನು ಕಾಂಗ್ರೆಸ್ ಕಚೇರಿಗೆ ಕೂಡ ಕರೆತರುವ ಹಾಗಿಲ್ಲ, ತರುವ ಹಾಗಿಲ್ಲ, ಮತ್ತು ಅವರಿಗೆ ಯಾವುದೇ ರೀತಿಯ ಸಮಾಧಿ ಮಾಡುವ ಹಾಗಿಲ್ಲ, ಅವರ ಅಂತಿಮ ವಿಧಿವಿಧಾನಗಳನ್ನು ದಿಲ್ಲಿಯಲ್ಲಿ ಮಾಡುವ ಹಾಗಿಲ್ಲ. ಅದೇನಿದ್ರೂ ಅವರನ್ನು ಹೈದರಾಬಾದಿಗೆ ಅವರ ಪಾರ್ಥಿವ ಶರೀರವನ್ನು ಕಳಿಸಬೇಕು, ಅಲ್ಲಿಯೇ ಅವರ ಅಂತಿಮ ವಿಧಿವಿಧಾನಗಳನ್ನು ನಡಿಬೇಕು ಅಂತ ಇದೇ ಸೋನಿಯಾ ಗಾಂಧಿ ಅವರು ಆರ್ಡರ್ ಮಾಡ್ತಾರೆ. ಯಾವ PV Narasimha Rao ಅವರು ಇವರು ಸರ್ಕಾರಕ್ಕೆ ಘನತೆ ಬರುವ ಹಾಗೆ ಸರ್ಕಾರವನ್ನು ನಡ್ಸ್ಕೊಂಡು ಹೋಗಿರ್ತಾರೋ ಅವರಿಗೆ ಎಳ್ಳಷ್ಟು ಬೆಲೆಯನ್ನು ಇವರು ಕೊಡೋದಿಲ್ಲ. ಸರ್ಕಾರ ಯಾರ್ದು? ಕಾಂಗ್ರೆಸ್ ಸರ್ಕಾರ. ಪ್ರಧಾನಮಂತ್ರಿ ಯಾರು? ಮನಮೋಹನ್ ಸಿಂಗ್. ಆವಾಗ ಯಾಕೆ ಇವ್ರಿಗೆ ನೆನಪಾಗಲಿಲ್ಲ? ಮಜಾ ನೋಡಿ, ಇವರ ಅಂತಿಮ ಯಾತ್ರೆ ಶುರು ಆಗತ್ತೆ ಮನಮೋಹನ್ ಸಿಂಗ್ ಅವ್ರದ್ದು ಇವತ್ತು ಬೆಳಗ್ಗೆ. ಶುರುವಾದ ಸಂದರ್ಭದಲ್ಲಿ ನೀವು ನಂಬೋದಿಲ್ಲ, ಅಕ್ಬರ್ ರೋಡ್ನಿಂದ ಕಾಂಗ್ರೆಸ್ ಕಚೇರಿಯಿಂದ ಹೊರಡತ್ತೆ. ವಾಹನ ಹೊರಟ್ರೆ ಸುತ್ತಮುತ್ತಲು ಕಾಂಗ್ರೆಸ್ ಕಾರ್ಯಕರ್ತರೇ ಇರೋದಿಲ್ಲ. ಕಾಂಗ್ರೆಸ್ ಕಾರ್ಯಕರ್ತರು ಇರೋದಿಲ್ಲ ಅಷ್ಟೇ ಅಲ್ಲ, ಸ್ವತಃ ನಾಯಕರು ಕೂಡ ಹಿಂಬಾಲಿಸಲಿಕ್ಕೆ ತಯಾರಿರೋದಿಲ್ಲ. ಎಲ್ಲ ಅವರವರ ಕಾರ್ಗಳಲ್ಲಿ ಹಿಂದೆ ಹೋಗ್ತಾ ಇರ್ತಾರೆ. ಹಾಗಾದರೆ ಈ ಪಾರ್ಥಿವ ಶರೀರದ ವಾಹನದ ಜೊತೆಗಿದ್ದವರು ಯಾರು? ಅದೇ ಭದ್ರತಾ ಸಿಬ್ಬಂದಿಗಳು, ಅದೇ ಪೊಲೀಸರು. ನೀವು ಪುರಾಣ ಕಿಲಾ ಹಿಂಭಾಗದ ರಸ್ತೆಯಲ್ಲಿ ರಿಂಗ್ ರೋಡ್ನಲ್ಲಿ ಹೋಗ್ತಾ ಇರುವಂಥ ದೃಶ್ಯಾವಳಿಗಳನ್ನು ನೋಡಿದರೆ ಕಾಂಗ್ರೆಸ್ನಲ್ಲಿ ಕಾರ್ಯಕರ್ತರೇ ಉಳಿದಿಲ್ವಾ ಅಂತ ಆಶ್ಚರ್ಯ ಆಗತ್ತೆ. ಇವರೆಲ್ಲ ಟ್ವಿಟರ್ನಲ್ಲಿ ಮಾತ್ರ ಆಕ್ಟಿವ್ ಇದ್ದಾರೆ, ಆದರೆ ಕಾಂಗ್ರೆಸ್ನಲ್ಲಿ ಮೂಲ ಸಂಘಟನೆ ಅನ್ನೋದು ಇಲ್ಲವೇ ಇಲ್ಲ ಅನ್ನೋದು ಸ್ಪಷ್ಟವಾಗಿ ಗೋಚರ ಆಗತ್ತೆ. ಜೊತೆಗೆ ಒಬ್ಬ ಪ್ರಧಾನಮಂತ್ರಿಗೆ ಇವರು ಕೊಟ್ಟಂಥ ಮರ್ಯಾದೆ ಎಂಥದ್ದು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗತ್ತೆ. ಯಾಕೆ ಈ ಮಾತನ್ನು ಹೇಳಿದೆ ಅಂದರೆ, ಇದೇ ಅಟಲ್ ಬಿಹಾರಿ ವಾಜಪೇಯಿ ಅವರು ಇದೇ ದಿಲ್ಲಿಯಲ್ಲಿ ಅಸ್ತಂಗತರಾಗ್ತಾರೆ. ಅಸ್ತಂಗತರಾದ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯಿಂದ ಹಿಡಿದು, ಅಮಿತ್ ಶಾ ಅವರಿಂದ ಹಿಡಿದು, ರಕ್ಷಣಾ ಸಚಿವರಿಂದ ಹಿಡಿದು ಪ್ರತಿಯೊಬ್ಬರೂ ಕೂಡ ಆ ಅಂತಿಮ ಯಾತ್ರೆಯಲ್ಲಿ ಪಾದಯಾತ್ರೆಯ ಮೂಲಕ ನಡೆದುಕೊಂಡು ಹೋಗಿ ಸಂಪೂರ್ಣವಾಗಿ ಅಂತಿಮ ಯಾತ್ರೆ ಆಗುವವರೆಗೂ ಇದ್ದು ವಿಧಿವಿಧಾನಗಳನ್ನು ಪೂರೈಸಿ ತದನಂತರ ಅಲ್ಲಿಂದ ಹೊರಗಡೆ ಬರ್ತಾರೆ ವಿನಃ ಇವರ ಹಾಗೆ ಬೆಂಗಾವಲು ಕಾರುಗಳನ್ನು ಇಟ್ಕೊಂಡು, ಕಾನ್ವಾಯ್ ಇಟ್ಕೊಂಡು, ಮುಂದ್ಗಡೆ ಬರೀ ಪಾರ್ಥಿವ ಶರೀರದ ವಾಹನಗಳನ್ನು ಕಳಿಸಿ ತಂಪಾಡಿಗೆ ತಾವು ಹಿಂದ್ಗಡೆ ತಮಗೆ ಹೇಗೆ ಬೇಕೋ ಹಾಗೆ ಹೋಗುವಂಥ ಅವಮಾನವನ್ನು ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಭಾರತೀಯ ಜನತಾ ಪಾರ್ಟಿ ಮಾಡೋದಿಲ್ಲ. ಚಂದ್ರಶೇಖರ್ ಅವರ ವಿಚಾರವನ್ನು ತೆಗೆದುಕೊಳ್ಳಿ. ಚಂದ್ರಶೇಖರ್ ಅವರ ಸ್ಮಾರಕ ಮಾಡಲಿಕ್ಕೆ ಕಾಂಗ್ರೆಸ್ಸು ಸಿದ್ಧರಿರಲಿಲ್ಲ. 2015ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ, ನರೇಂದ್ರ ಮೋದಿ ಅವರ ಸರ್ಕಾರ ಬಂದ ಮೇಲೆ ಚಂದ್ರಶೇಖರ್ ಅವರ ಸ್ಮಾರಕ ನಿರ್ಮಾಣ ಮಾಡಲಾಯಿತು. ಕೇವಲ ಒಬ್ಬರು ಇಬ್ಬರು ಅಂತ ಲೆಕ್ಕ ಹಿಡಿಬಿಡಿ, ಇಡೀ ಕಾಂಗ್ರೆಸ್ನಲ್ಲಿರುವಂಥ ಎಲ್ಲ ನಾಯಕರ ಪಟ್ಟಿಯನ್ನು ಮಾಡಿದಾಗ ಕಾಂಗ್ರೆಸ್ ಪಕ್ಷ ಗಾಂಧಿ ಕುಟುಂಬದವರನ್ನು ಹೊರಪಡಿಸಿ ಬೇರೆ ಯಾರೇ ಇದ್ದರೂ ಕೂಡ ಅವರಿಗೆ ಸಲ್ಲಬೇಕಾದ ಗೌರವ ಸಲ್ಲಲಾರದ ಹಾಗೆ ನೋಡ್ಕೊಳ್ಳುತ್ತೆ. ಆದರೆ ಈಗ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದೆ ಅನ್ನುವಂಥ ಏಕಮೇವ ಕಾರಣಕ್ಕೋಸ್ಕರ, ಹೇಗಾದರೂ ಮಾಡಿ ವಿವಾದವನ್ನು ಸೃಷ್ಟಿ ಮಾಡಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನೀವು ಸ್ಮಾರಕ ಎಲ್ಲಿ ಮಾಡ್ತೀರೋ ಅಲ್ಲಿಯೇ ಅಗ್ನಿಸ್ಪರ್ಶ ಆಗಬೇಕು, ಅದೇ ಜಾಗವನ್ನು ಗುರುತಿಸಬೇಕು, ಅಲ್ಲಿಯೇ ಮಾಡಬೇಕು ಅಂತ ಹಠ ಹಿಡಿಯುವಂಥ ಕೆಲಸವನ್ನು ಮಾಡ್ತಾರೆ.
ನಂದೊಂದು ಪ್ರಶ್ನೆ, ಸಂಜಯ್ ಗಾಂಧಿಯ ಸ್ಮಾರಕವನ್ನು ಮಾಡಿದ್ದಾರೆ. ಆತ ಭಾರತ ದೇಶದಲ್ಲಿ ಯಾವ ಪದವಿಯಲ್ಲಿದ್ದರು, ಅವರು ಯಾವ ಕಾರಣಕ್ಕೋಸ್ಕರ ಅವರ ಸ್ಮಾರಕವನ್ನು ಮಾಡಿದರು, ಅವ್ರಿಗೋಸ್ಕರ ಯಾಕೆ ಸಮಾಧಿ ಸ್ಥಳ ಮಾಡಲಾಯಿತು? ಈಗ ಮನಮೋಹನ್ ಸಿಂಗ್ ಅವರ ಸಮಾಧಿ ಎಲ್ಲಿ ಆಗಬೇಕು ಅಂತ ಮಲ್ಲಿಕಾರ್ಜುನ ಮುತ್ಯ ಹೇಳ್ತಾರೆ. ಇಂದಿರಾ ಗಾಂಧಿಯವರ ಸ್ಮಾರಕದ ಪಕ್ಕದಲ್ಲಿ ಅವರ ಅಗ್ನಿಸ್ಪರ್ಶ ಆಗಬೇಕು. ನೋಡಿ ಹೇಗಿದೆ, ಹಠ ಹಿಡಿಯೋದು ಹೇಗಿದೆ. ತಾವು ಮಾಡುವಾಗ ಯಾವುದನ್ನೂ ನಿಯತ್ತಾಗಿ ಮಾಡಲಿಲ್ಲ. ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಮೊಟ್ಟ ಮೊದಲ ರಾಷ್ಟ್ರಪತಿ, ಸ್ವತಃ ಡಾಕ್ಟರ್ BR Ambedkar ಅವರು ಕರಡು ಪ್ರತಿ ಸಿದ್ಧ ಆದ ಸಂದರ್ಭದಲ್ಲಿ ಸಂವಿಧಾನದ್ದು ಹಸ್ತಾಂತರ ಮಾಡಿದ್ದು ಜವಾಹರ್ಲಾಲ್ ನೆಹರು ಅವ್ರಿಗೆಲ್ಲ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಿಂದ ಬಾಬು ರಾಜೇಂದ್ರ ಪ್ರಸಾದ್ ಅವ್ರ ಕೈಗೆ. ಆದರೆ ಅದೇ ಬಾಬು ರಾಜೇಂದ್ರ ಪ್ರಸಾದ್ ಅವರು ನಿಧನರಾದ ಸಂದರ್ಭದಲ್ಲಿ ಅವರನ್ನು ಪಟ್ನಾದ ಆಸ್ಪತ್ರೆಯಲ್ಲಿ ಕೊಳೆಯುವ ಹಾಗೆ ಬಿಡಲಾಯಿತು. ಅವರು ಟ್ಯೂಬರ್ಕ್ಯುಲೋಸಿಸ್ ಅಂತ ಸಾಯ್ತಾರೆ. ಅಂದರೆ ನಮ್ಮ ಗಾಂಧಿ ಕುಟುಂಬದವರನ್ನು ಬಿಟ್ಟು ಬೇರೆ ಯಾರೇ ತೀರ್ಕೊಂಡ್ರು ಕೂಡ, ನಿಧನರಾದರೂ ಕೂಡ ಅವರಿಗೆ ಸಲ್ಲಬೇಕಾದ ಗೌರವ ಸಲ್ಲಬೇಕಾದಂಥ ಅನಿವಾರ್ಯತೆ ಇಲ್ಲ, ಅಗತ್ಯತೆ ಇಲ್ಲ. ಆದರೆ ಗಾಂಧಿ ಕುಟುಂಬದವರಾದರೆ ಅವರಿಗಾಗಿ ಸ್ಮಾರಕಗಳು ಆಗಬೇಕು, ಅವರಿಗೆ ಸಿಗಬೇಕಾದಂಥ ಗೌರವಾದರಗಳು ಸಿಗಬೇಕು ಅಂತ ಇವರು ನಿರೀಕ್ಷೆ ಮಾಡ್ತಾ ಇದ್ದಾರೆ. ಈಗ ಇವರು ಹೇಳ್ತಾ ಇರೋದೇನು, ಸಿಖ್ ಪ್ರಧಾನಮಂತ್ರಿಗೆ ಸಿಗಬೇಕಾದಂಥ ಗೌರವವನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೊಡಲಿಲ್ಲ ಅಂಥೇಳಿ. ಅಲ್ಲರಿ, ಸಿಖ್ ಪ್ರಧಾನಮಂತ್ರಿಯ ಬಗ್ಗೆ ಮಾತಾಡ್ತೀರಿ, ಸಿಖ್ಖರ ನರಮೇಧ ಮಾಡಿ 4ರಿಂದ 5 ಲಕ್ಷ ಜನರ ಮಾರಣ ಹೋಮ ದಿಲ್ಲಿಯಲ್ಲಿ ನಡೆದ ಸಂದರ್ಭದಲ್ಲಿ ಯಾರ್ಯಾರು ಕಾರಣೀಭೂತರಾದರೋ ಅಂಥ ವ್ಯಕ್ತಿಗಳನ್ನು ಇದೇ ಕಾಂಗ್ರೆಸ್ UPA ಸರ್ಕಾರದಲ್ಲಿ ಜಗದೀಶ್ ಟೈಟ್ಲರಿಂದ ಹಿಡಿದು ಪ್ರತಿಯೊಬ್ಬರು, ಕಮಲ್ನಾಥ್ನಿಂದ ಹಿಡಿದು ಪ್ರತಿಯೊಬ್ಬರು ಇದೇ ಮನಮೋಹನ್ ಸಿಂಗ್ ಸರ್ಕಾರದಲ್ಲಿ ಸಚಿವರಾಗಿದ್ದರಲ್ಲ, ಅವಾಗ ಸಿಖ್ಖರ ಬಗ್ಗೆ ನಿಮಗೆ ಯಾಕೆ ಕಳಕಳಿ ಬರಲಿಲ್ಲ? ಇದನ್ನು ಪ್ರಶ್ನಿಸುವವರು ಯಾರು? ಇವತ್ತು ಏನಾಗಿದೆ, ಕಾಂಗ್ರೆಸ್ಸಿನ ಆಟಾಟೋಪದ ಮಧ್ಯೆ ನೈಜ ವಿಷಯಗಳು ಮರೆತು ಹೋಗ್ತಾ ಇದ್ದಾವೆ, ನೈಜ ವಿಷಯಗಳು ಬೆಳಕಿಗೆ ಬರ್ತಾ ಇಲ್ಲ. ಇದನ್ನು ನಮ್ಮಂಥವ್ರು ಬೆಳಕಿಗೆ ತಂದಾಗ 4 ಜನರಿಗೆ ಗೊತ್ತಾಗುತ್ತೆ. ಆದ್ದರಿಂದ ಈ ವಿಚಾರವನ್ನು ತಮ್ಮೆದುರಿಗೆ ಹೇಳಿದೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.